ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರಿನಲ್ಲಿ ಬಜಾಜ್ ಪಲ್ಸರ್ NS four hundred bike ಬಿಡುಗಡೆ. ಕಾಲ ಬದಲಾದಂತೆ ಜನರು ಕೂಡ ಬದಲಾಗಿ ಬಿಡುತ್ತಾರೆ. ಹಾಗೆಯೇ ವಾಹನಗಳ ವಿಭಾಗದಲ್ಲೂ ಸಹ ಗ್ರಾಹಕರ ಬೇಡಿಕೆಗೆ ತಕ್ಕಂತೆ ಹೊಸ ಹೊಸ ಬದಲಾವಣೆಗಳನ್ನು ಕಾಣಬಹುದಾಗಿದೆ. ಹಾಗೆಯೇ ಇದೀಗ ದೇಶದ ಪ್ರಮುಖ ವಾಹನ ತಯಾರಿಕಾ ಸಂಸ್ಥೆಗಳಲ್ಲಿ ಒಂದಾದ ಬಜಾಜ್ ಹೊಸ ಮಾಡೆಲ್ನ ಬೈಕ್ ಒಂದನ್ನು ಪರಿಚಯಿಸಿದೆ. ಬಜಾಜ್ ಕಂಪನಿಯ ಪಲ್ಸರ್ ಅಂದರೆ ಇತ್ತೀಚಿನ ಯುವಕರಿಗೆ ಒಂಥರ ಕ್ರೇಜ್. ಇದೀಗ ಬಜಾಜ್ ಹೊಸ ಶಕ್ತಿಶಾಲಿ ಪಲ್ಸರ್ NS four hundred bike ಅನಾವರಣಗೊಂಡಿದ್ದು ಮೈಸೂರಿನಲ್ಲಿಯೂ ಸಹ ಬಿಡುಗಡೆಯಾಗಿದ್ದು ಬೈಕ್ ನೋಂದಣಿ ಕಾರ್ಯ ಪ್ರಾರಂಭವಾಗಿದೆ. ಇದರ ಎಕ್ಸ್ ಶೋರೂಮ್ ಬೆಲೆ ಒಂದು ಪಾಯಿಂಟ್ ಎಂಬತ್ತೈದು ಲಕ್ಷ ರೂಪಾಯಿಯಿಂದ ಆರಂಭವಾಗುತ್ತದೆ.
ಟರ್ನ್ ಬೈ ಟರ್ನ್ ನ್ಯಾವಿಗೇಷನ್ ಅನ್ನ ಇದು ಡೈರೆಕ್ಷನ್ ಅನ್ನ ತಿಳಿಸ್ಕೊಡ್ಲಾಗತ್ತೆ ಇದ್ರ ಮುಖಾಂತರ. ಅಂಡ್ ಮ್ಯೂಸಿಕ್ ಅನ್ನ ಸಹ ಕಂಟ್ರೋಲ್ ಮಾಡಬಹುದು. ಈ ಎಲ್ಲಾ ಫೀಚರ್ಸ್ ಗಳ ಮುಖಾಂತರ ರೈಡರ್ ಯಾರು ಬೈಕ್ ಅನ್ನ ರೈಡ್ ಮಾಡ್ತಿದ್ದಾರೆ ಅವರ ಫೋಕಸ್ ಎಲ್ಲೂ ಆಚೆ ಈಚೆ ಆಗದೆ ಇರೋ ರೀತಿ ಈ ಎಲ್ಲ ಫೀಚರ್ಸ್ ಗಳು ನೋಡ್ಕೊಳ್ಳುತ್ತೆ. ಇನ್ನು ಈ Pulsar N S four hundred Z bike ನಲ್ಲಿ ಸಾಕಷ್ಟು ಮೋಡ್ಸ್ ಗಳಿದೆ. ರೋಡ್ ಮೋಡ್ ಆಗಿರ್ಬೋದು, ರೈನ್ ಮೋಡ್ ಆಗಿರ್ಬೋದು, ಸ್ಪೋರ್ಟ್ ಮೋಡ್ ಆಗಿರ್ಬೋದು, ಹಾಗೆ ಆಫ್ ರೋಡ್ ಮೋಡ್ ಆಗಿರ್ಬೋದು. ಈ ಎಲ್ಲಾ ಮೋಡ್ಸ್ ಗಳಿಗೆ ತನ್ನದೇ ಆದಂತಹ ಸ್ಪೆಷಾಲಿಟಿ, ಅಡ್ಜಸ್ಟಬಿಲಿಟಿ ಹಾಗೆ ಅಡಾಪ್ಟಬಿಲಿಟಿಯನ್ನ ಈ Pulsar N S four hundred Z bike ಅಲ್ಲಿ ಇರಿಸಲಾಗಿದೆ. ಸೊ ಆಲ್ಮೋಸ್ಟ್ ಓವರ್ ಆಲ್ ಹೇಳ್ಬೋದಾದ್ರೆ ಒಬ್ಬ ರೈಡರಿಗೆ ಒಂದು ಸ್ಮೂತ್ ಆಗಿರುವಂತಹ ಒಂದು very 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 well adapted bike ಅಂತಂದ್ರೆ ಅದು ನಮ್ಮ Pulsar N S four hundred Z bike ಅಂತಾನೆ ಹೇಳ್ಬೋದು. ತ್ರೀ.
ಸರ್ ನಮಸ್ತೆ, ನಾನು ಕೈಲಾಶ್ ಅಂತ ಪಾಪ್ಯುಲರ್ ಪಾಪ್ಯುಲರ್ ಬಜಾಜ್ ಶೋರೂಮಿಂದ ಮಾತಾಡ್ತಾ ಇರೋದು. N S four hundred features ಬಗ್ಗೆ ಎಕ್ಸ್ಪ್ಲನೇಷನ್ ಮಾಡ್ತಾ ಇದ್ದೀವಿ. ಇವಾಗ ನ್ಯೂ ಫೀಚರಿಂದ ಲಾಂಚಿಂಗ್ ಆಗಿದೆ. ಇದರಲ್ಲಿ ನಿಮಗೆ ಯೂಶಲಿ ಇದರಲ್ಲಿ ಸೆವೆಂಟೀನ್ ಇಂಚಸ್ ಅಲಾಯ್ಸ್ ಬರುತ್ತೆ. ಪ್ಲಸ್ ಇದರಲ್ಲಿ ವೆರಿ ಕಂಫರ್ಟಬಲ್, ಅಂದರೆ maximum four to five kilometers ಆರಾಮಾಗಿ ಟ್ರಾವೆಲ್ ಮಾಡ್ಬೋದು. Plus U S U S D suspensions provide ಮಾಡ್ತಾರೆ. ಯು ಎಸ್ ಡಿ ಸಸ್ಪೆನ್ಷನ್ ಏನಂದರೆ ಸ್ಟೆಬಿಲಿಟಿ ಆಫ್ the vehicle ಮತ್ತು ವೆರಿ ಕಂಫರ್ಟಬಲ್ ಆಗಿರುತ್ತೆ. ಯು ಎಸ್ ಡಿ ಫೋಕ್ಸ್. ಪ್ಲಸ್ ಇದರಲ್ಲಿ ಡಿ ಆರ್ ಎಲ್ ಹೆಡ್ಲೈಟ್ಸ್ ಬರುತ್ತೆ. ಡಿ ಆರ್ ಎಲ್ ಹೆಡ್ಲೈಟ್ಸಿಂದ ನಿಮ್ಗೆ ಏನಂದರೆ ನೈಟ್ ವಿಷನ್ ವೆರಿ ಕಂಫರ್ಟಬಲ್ ಆಗಿರುತ್ತೆ, ವಿಷನ್ ವೆರಿ ಕಂಫರ್ಟಬಲ್. ಪ್ಲಸ್ ಇನ್ನೊಂದು ಏನಂದರೆ ಇದರಲ್ಲಿ ಸ್ಪೀಡೋಮೀಟರಲ್ಲಿ up to thirty three features available ಬರುತ್ತೆ. ತರ್ಟಿ ತ್ರೀ ಫೀಚರ್ಸ್ ಅಂದರೆ ನಿಮಗೆ ಬೇಸಿಕ್ ಅಂದರೆ ನಿಮಗೆ ಮೈಲೇಜು, ಸರ್ವೀಸು ಮತ್ತು ಬ್ಲೂಟೂತ್ ಕನೆಕ್ಟಿವಿಟಿ, ಯಾರು ಕಾಲ್ ಮಾಡ್ತಾರೆ, ಮೆಸೇಜ್ ನೋಟಿಫಿಕೇಶನ್, ಎಲ್ಲ ಥರ ಬೇಸಿಕ್ ಮಾಡಲ್ಸು ಸಿಗುತ್ತೆ ಅದರಲ್ಲಿ ಫೀಚರ್ಸಲ್ಲಿ. ಮತ್ತು ಫೋರ್ ರೈಡಿಂಗ್ ಮೋಡ್ಸ್ ಬರುತ್ತೆ. ಅದಾದಮೇಲೆ ಟ್ಯಾಂಕ್ ಕೆಪಾಸಿಟಿ ಬಂದು twelve point five litres tank capacity ಬರುತ್ತೆ. ಪ್ಲಸ್ ಇದರಲ್ಲಿ ನಿಮಗೆ ಎಷ್ಟು ದೂರ ಆದರೂ ಆರಾಮಾಗಿ ಟ್ರಾವೆಲ್ ಮಾಡ್ಬೋದು. ರೇಡಿಯೇಟರ್ ಫ್ಯಾನ್ಸ್ ಪ್ರೊವೈಡ್ ಮಾಡಿರ್ತಾರೆ. ಇಲ್ಲಿಂದ ಆರಾಮಾಗಿ ವೆರಿ ಕಂಫರ್ಟಬಲ್ ಆಗಿ ಲಾಂಗ್ ಡ್ರೈವ್ಸ್ಗೆಲ್ಲ ವೆರಿ ಕಂಫರ್ಟಬಲ್ ವೆಹಿಕಲ್. ಅದಾದಮೇಲೆ ಇದರಲ್ಲಿ ನಿಮಗೆ ಎ ಬಿ ಎಸ್ ಬಂದು dual channel A B S ಕೊಟ್ಟಿರ್ತಾರೆ. ಡ್ಯುಯಲ್ ಚಾನಲ್ ಎ ಬಿ ಎಸ್ ಇಂದ ನಿಮ್ಗೆ ಏನು ಯೂಸ್ಫುಲ್ ಅಂದರೆ ಮೇನ್ಲಿ ಸ್ಕಿಡ್ಡಿಂಗ್ ಆ ಥರ ಪ್ರೊವೈಡ್ ಆಗಲ್ಲ. ಎಷ್ಟು ಮಳೆ ಬಂದ್ರೂ ಸ್ಯಾಂಡ್ ಇದ್ರೂ ಬ್ರೇಕ್ ಹೊಡಿಸೋಣ ಅಲ್ಲೇ ಸ್ಟಾಪ್ ಆಗುತ್ತೆ. ಇದು ಸೇಫ್ಟಿ ಪ್ರಿಕಾಷನ್. ಸೇಫ್ಟಿ ಪ್ರಿಕಾಷನ್ಸ್ ಹೋಗ್ತೀನಿ ಅಂದರೆ ನಿಮಗೆ ಸೈಡ್ ಸ್ಟ್ಯಾಂಡ್ ಇದ್ದರೆ ಗಾಡಿ ಸ್ಟಾರ್ಟ್ ಆಗಲ್ಲ. ಬೈ ಚಾನ್ಸ್ ಮಿಸ್ ಆಗಿ ಕೆಳಗೆ ಮಿಸ್ ಬಿತ್ತು ಅಂದರೆ ಗಾಡಿ ಆಟೋಮೆಟಿಕ್ ಆಫ್ ಆಗುತ್ತೆ. ಆ ಥರ ಸೇಫ್ಟಿ ಪ್ರಿಕಾಷನ್ಸು ಕೊಟ್ಟಿರ್ತಾರೆ. ಇಷ್ಟು ಫೀಚರ್ಸ್ ಎನ್ ಎಸ್ ಫೋರ್ ಹಂಡ್ರೆಡಲ್ಲಿ ನ್ಯೂ ಫೀಚರ್ಸ್ ಲಾಂಚ್ ಆಗಿದೆ. ಮತ್ತು ಮೋಟರ್ ಟ್ರಾಕ್ಷನ್ ಕಂಟ್ರೋಲ್ ಅಂತ ಸಹ ಫೀಚರ್ಸ್ ಕೊಟ್ಟವ್ರೆ. ನನ್ನ ಹೆಸರು ಕೈಲಾಶ್ ಅಂತ. Thank you sir.
ಆ, ನನ್ನ ಹೆಸರು ಮುತ್ತುರಾಜ್ ಅಂತ. ಸೊ ನಂದು ಇದು ಬಂದು ಆರನೇ ಗಾಡಿ. ಸೊ ಬಜಾಜ್ದು ಬಂದು ಎರಡನೇ ಗಾಡಿ ಇದೆ. ಸೊ ಫಸ್ಟ್ ಸ್ಟಾರ್ಟಿಂಗ್ ಬಂದು ನನ್ನ ಹತ್ರ ಒಂದು ಏಯ್ಟಿ ಸಿಕ್ಸ್ದು ಬಜಾಜ್ ಕಬ್ಬ ಅಂತ ಇದೆ. ಸೊ ನಾನೇನು ಎಕ್ಸ್ಪೆಕ್ಟ್ ಮಾಡ್ತೀನಿ ಅಂದರೆ ಬಜಾಜಲ್ಲಿ ರಿಲಯಬಿಲಿಟಿ. ಸೊ ಇವ್ರ ಗಾಡಿ ಏನಿದೆ, ತುಂಬ ರಿಲಯಬಲ್ ಇಂಜಿನ್ ಇರುತ್ತೆ. ಸೊ ತುಂಬ ಆವಿಷ್ಕಾರ ಮಾಡ್ತಿದ್ದಾರೆ. ಸೊ ಈಗ ತಾನೇ ಒಂದು ಸಿ ಎನ್ ಜಿ ಗಾಡಿ ಬಿಟ್ಟಿದ್ದಾರೆ. ಸಿ ಎನ್ ಜಿ ಗಾಡೀಲಿ ನಮಗೆಲ್ಲ ಗೊತ್ತಿರ್ಬೋದು, ರೆವಲ್ಯೂಷನ್ ಇದೆ. ರೆವಲ್ಯೂಷನ್ ಸ್ಟಾರ್ಟ್ ಮಾಡೋಕ್ಕೆ ಅಂತಲೇ ಬಜಾಜ್ ಅವರಿದ್ದಾರೆ. ಸೊ ಈ ಗಾಡಿ ಪ್ಲಸ್ ಪಾಯಿಂಟ್ ಏನಂದ್ರೆ, ಎಷ್ಟೋ ಜನ ಮಿಡಲ್ ಕ್ಲಾಸ್ ಹುಡುಗರದು ಎಷ್ಟೋ ಜನ ಮಿಡಲ್ ಕ್ಲಾಸ್ ಹುಡುಗರು ಡ್ರೀಮ್ ಕಮ್ ಟ್ರೂ ಅಂತ ಹೇಳ್ಬೋದು. ಎರಡೂವರೆ ಲಕ್ಷಕ್ಕೆ ಯಾವ ಯಾರು ಗಾಡಿ ಕೊಡಲ್ಲ four hundred C C. So affordable ಪ್ರೈಸಲ್ಲಿ ಒಳ್ಳೆ ಗಾಡಿ ಕೊಡ್ತಿದ್ದಾರೆ. ಸೊ ಹೋಪ್ ಸೊ ಇದೇ ಥರ ಸರ್ವಿಸ್ ಕಂಟಿನ್ಯೂ ಮಾಡ್ತಾರೆ ಬಜಾಜ್ ಅವರು ಅಂತ.
ತಮ್ಮ ಹೆಸರು?
ಮುತ್ತುರಾಜ್ ಅಂತ.